ತುಚ್ಛ ತುಚ್ಛ ಲಾಜ್
ಹುಚ್ಚ
ಯಪ್ಪ ನಾ ಹೋಕನೆ ನಾ ಹೋಕನೆ ಹುಚ್ಚರಾಜ್ ಬಂದನ
ಯಾಕ ಇವು ಹೌದಾ ನಾನು ಬರ್ತೀನಿ ಬಾ ಹಂಗಾದ್ರ
ಏಯ್ ತುಚ್ಛ ಅಂದೆ ತುಚ್ಛ
ಏನ ಪುಷ್ಪ ಅಯ್ಯೋ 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 ನೀ ಹಾ
ಆ ಏ ಬಚ್ಚ ಇನ್ನು ಮ್ಯಾಗ ನೀತಿ ನಾ ಮುತ್ತಂದಿಲ್ಲ.
ಯಾಕೆ?
ಇನ್ನು ಮ್ಯಾಗ ಈತಿ ನನ್ನೊಬ್ಬನ ತ್ವತ್ತ.
ಏ ನೀನ್ ಅವನಲೇ ಬಿಡ ಬಿಟ್ಟ ಇಲ್ಲ ಚಂದ ಹೆಚ್ಚಿಗೆ ಸಾಯಿಸ್ತೀನಿ ನಾಟ ಚೆಲ್ಲೆ. ಆಕೆ ನನ್ ಸೊತ್ತ ನಾ ಮದ್ವೆ ಆಗ ಹುಡುಗಿಕಿ ನೀ ಆಕಿನ ಮುಟ್ಟಬೇಡ.
ವೃತ್ತ ಬರ್ದಾಗಿದೆ.
ಯಪ್ಪ
ಯಾವತ್ತಿದ್ರ ಸಾಯ ಮತ ಇದು ನಂದ.
ಹೌದಲ್ಲ ಉಗ್ರಮ್ಮ ಅದು ನಂದು.
ಹ, ನಂದ.
ನಂದು
ಏ ಕೈ ಬಿಡ್ರಲೇ ಸುಮ್ಮನ ಯಾಕೆ ಬಡ್ದು ಹೇಳ್ತೀರಿಲೇ ನಂದು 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 ಅಂತ.
ಆ
ಆ ಶಿವನ ಕರೆ ಬಂದಾಗ ಎಲ್ಲರೂ ಎಲ್ಲವನ್ನು ಬಿಟ್ಟು ಹೋಗಲೇಬೇಕು.
ಎಂಥ ಮಾತು ಎಂಥ ಮಾತು.
ನಂದು ನಂದು ಅಂತ ಬಡ್ದಾಡ್ಬೇಡ್ರಪ್ಪ.
ಹಾ.
ಭಗವಂತ ಕೊಟ್ಟಾಗ ಹಂಚಿ ತಿನ್ನೋದನ್ನ ಕಲೀರಿ ಅಂತ ಮೊನ್ನೆ ಸ್ವಾಮಿಗೆ ಪುರಾಣದಾಗ ಹೇಳಿಲ್ಲ.
ಉತ್ತಮ ವಿಚಾರ.
ಹೇಯ್ ಅವ್ರು ಹೇಳಿದ ಅನ್ನದ ವಿಷಯನ?
ಯಾವ ವಿಷಯವಾದರೆ ಏನು, ಕಿತ್ತಾಟ ಒಳ್ಳೆಯದಲ್ಲ.
ಈಗ ನಿನ್ನ ತೀರ್ಮಾನ ಆದ್ರೂ ಏನ?
ಯಾರು ನಮ್ಮ ಅಪ್ಪನ ಒಪ್ಪಿಸ್ತಿರೋ ಅವ್ರನ್ನೇ ಮದುವೆ ಆಗ್ತೀನಿ.
ನಾವಿಬ್ರು ಒಪ್ಪಿಸ್ತೇವಿ.
ಇಬ್ಬರನ್ನ ಮದುವೆ ಆಗ್ತೀನಿ.
ಅಯ್ಯೋ ಕರ್ಮವೇ.
ಅಯ್ಯೋ ತದ್ಮವೇ.
ಏಯ್ ನಿನ್ನವನದು ತದ್ಮವೇ ಅಲ್ಲಲೇಪ, ಕರ್ಮವೇ ಕರ್ಮವೇ.
ಹಾ, ಮುಂದಿನ ವರ್ಷ ಬರತ್ತ ಹೊಸ ಹೈವೇ, ನಮ್ದು ಮಾತ್ರ ಜಾಗ ಫಿಕ್ಸ್ ತಾಲಿ ದೊಡ್ಡಿ.
ಅಪ್ಪ ತದಲಪ್ಪ ಈಕೆ ನಿಮ್ಮ ಸ್ವಂತ ಅಕ್ಕ ಅನ್ಕೊಂಡು ಈಕಿನ ಮರ್ತು ಬಿಡಪ್ಪ, ನಾ ಮದುವೆ ಅಕ್ಕನೆ.
ಹಾ? ನನ್ನ ಪಾದದ ಮಾಮಾಚಿ.
ಯಾವಲ್ಲ ಮಚ್ಚಿ?
ನಿನ್ನನು ಮಾಮಾಚಿ.
ನಾ ಯಾಕೆ ಚೀನೋ ಮಗನ?
ಈತಿ ನಿನ್ನ ಮೊದಲು.
ಹಾ, ಆಕೆ ನನಗೆ ಮೊದ್ಲ.
ಅಂತಲ್ಲಪ್ಪ, ಇವಳು ನಿನ್ನದೇ ಮೊದಲು.
ಹಾ? ಮೂನು ಅವಳು ನನಗ ಮೊದ್ಲು, ಅವಳು ನನಗ ಕೊನೆ.
ಎಲ್ಲರೂ ಹಿಂಗೆ ಇರ್ತದಪ್ಪ, ಲೀಸ್ಟ್ ತೆಗೆದು ನೋಡಿದ್ರೆ ಬಹಳ ದೊಡ್ಡದಿರತ್ತೆ. ಹೋಲಿ ಬಿಡು.
ಹಾ.
ತಂದಿ ಅಂತ ತಿಳ್ಕೊ.
ತಂದೆನ ಹಂದೆ ಮಗನ?
ತಂದಿ ತಂದಿ ತಂದಿಯೇ ತಂದಿಯೇ ನನ್ನ ಮುದ್ದು ತಂದೆಯೇ.
ಓ ತಂಗಿ ತಂಗಿ, ಈಕೆ ನನ್ನ ತಂಗಿ ಅನ್ಲೆ?
ಹಾ.
ನಿಮ್ಮ ಹೊಡಿಲ್ಲ ಹಿಂಗೆ ಮಾಡಕತ್ತೀರಿ
ಯಾಕ?
ಈಕೆ ನನ್ನ ತಂಗಿ ಅನ್ಲೆ?
ಇದು ಹಂಸನು ಚಾವಿ ಇದು.
ಬಂದು ಬಿಡ್ತಾರ
ಸಾಯಂಕಾಲ ಐದಕ್ಕೆ ಚಾಲು ಆತಂದ್ರೆ ಮುಂಜಾನೆ ಐದು ತನಕ ಅಲ್ಲಾಡ್ತಾನೆ ಇರ್ಬೇಕು.
ಇದು ಹಂಸನೂರ್ ಚಾವಿ, ಅದು ಕಲ್ಲೂರ್ ಚಾವಿ.
ಹಾ.
ಹಾ ಬೇಯಿಸ್ಕೊಡ್ರಲ್ಲ ಇಬ್ರು.
ಯಪ್ಪ, ಪಾಪ ಈ ಸೀಸನ್ ನಾನು ಬರಗೆತ್ತೀನಿ ಯಪ್ಪ.
ಹಾ.
ಈತಿನ ತೊತ್ತ ಮದುವೆ ಮಾಡಿಸ್ಬೇಕು ನಿನ್ ಪುಣ್ಯ ಬರತ್ತ.
ಸಿಕ್ಕಿದ ಉಳಿಸ್ಕೊಳ್ಳಿಲ್ಲ ಅಂದ್ರೆ ಎಲ್ಲಾರು ಬರ್ಗಡದಪ್ಪ.
ಏನಪ್ಪ ಫೋನ ಬರ್ತಾವ, ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಡ್ತಾವ.
ನಾನೇನು ಈಕೆ ನಿನಗೆ ಮನೆ ಮಾಡ್ಕೊಡಂಗಿಲ್ಲ.
ಹಾ.
ಮಾ ಜಾತ್ರೆಗೆ ಹೋಗಿ ಅಂತ ನಮ್ಮ ಮನೆ ಖರ್ಚು ಕೊಟ್ರ ಕೊಡ್ದಂತ ತಡಿ.
ಹಾ ನನ್ನ ದೊಂಬೆ
ಏನಿದು?
ಬದನೆ ದೂತ.
ಇಡ್ಲೇನ?
ಸೈಜ್ ಬಹಳ ದೊಡ್ಡದಾಗತ್ತ.
ಇಲ್ಲ, ಕೆತ್ತಿ ಸಣ್ಣದು ಮಾಡ್ಕೊ, ಬರಬ್ಬರಿ ಹಾಕೈತಿ.
ದೊಡ್ಡಾತು ತಗೋ. ನೀ ಯಾವತ್ತು ಈ ಜಾತ್ರೆ ತಾಲಿದ್ಯಲ್ಲ ಅವತ್ತ ಗೊತ್ತಾತು ನೀ ಎಲ್ಲರಿಗೂ ತೆತ್ತಿ ತೆತ್ತು ಬದಿಯತ್ತ ಬಂದಿ ಅಂತ.
ಮೊದಲ ಯಾರು ಗೊತ್ತೈತಿಲ್ಲ?
ಹ್ಞೂ ರೌಡಿ ಬೇಬಿ ಅದಾತಿ
ಕೊಡತಿ ಕೊಡತಿ ಇದ. ಈ ಕೊಡತಿಲಿ ಒಂದ ಒಂದು ಕೊಟ್ಟನಂದ್ರ ಹಲ್ಲಿ ಗೋಡ್ಯಾಗ ಪಚಕ್ ಅಂತ ಸಿಕ್ಕೊಂತೈತಲ್ಲ, ಹಂಗ ಸಿಕ್ಕೊಂತಾರ ನೋಡ್ಲೆ.
ನನದ ಅಲ್ಲಿಂದ ಪಚ್ಚ ಮಾತಿ.
ನಿನಗಲೇ.
ನಾನು ಯಾರಂತ ತಿಳಿದೆ?
ಯಾರ್ಲೆ?
ಬೋಲೋ ಚಲೆ, ಬೋಲೋ ಚಲೆ.
ಯಾವ ಜಿಲ್ಲಾದವಲ್ಲ ಅವ?
ನೀ ಇಂದಲಿತ ಸಿನಿಮಾ ನೋಡಲ್ಲ?
ಎಲ್ಲಪ್ಪ ಯಪ್ಪ, ನಾವೆಲ್ಲ ಇಂಗ್ಲೀಷ್ ಸಿನಿಮಾ ನೋಡಂಗಿಲ್ಲ ತೆಗಿ, ನಮ್ಗೆ ಅದ್ ನೋಡ್ರಿ ಹೊಟ್ಟೆ ನೋವು ಬರ್ತೈತಿ.
ನೋಡ್ತೀಯ, ಯಾಕೆ ಸುಳ್ಳು ಹೇಳ್ತಿ? ಆ ಆ ಆ ಆ ಆ ಆ.
ನಾನ್ ನೋಡೋದು ನಿನಗೆ ಹೆಂಗ್ ಗೊತ್ತಾತ? ಆ ಆ ಆ ಆ ಆ ಆ.
ಅಪ್ಪ, ಯೂಟ್ಯೂಬಿಗೆ ಹೋಗಿ ತಾಲಿಕೋಟಿ ಅಂತ ಓದಿ.
ಆ
ಅದರಲ್ಲಿ ಸದಾ ಹ್ಯಾಪಿ ಅಂತ ಬರೀ ನಿಂದ ವಿಡಿಯೋ ಬರ್ತಾವ.
ಸದಾ ಯಪ್ಪ ಯೂಟ್ಯೂಬ್ನಾಗ.
ಹ್ಞೂ, ಮತ್ತೆಲ್ಲ ಗೊತ್ತಾಗೈತೆ ಏ ತುಪ್ಪು ಗೊತ್ತಾ?
ಹಾ ಹಾ.
ತುಪ್ಪು.
ಇಲ್ಲ.
ತುಪ್ಪು.
ಸಾಕ್ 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 ನಿಲ್ಸ್ರ ಸಾಕ್ ನಿಲ್ಸ್ರಿ. ಆ ಆ.
ಸೇಮ್ ಹಂಗ ಮಾಡ್ತಾನ
ಕುಂಪು ಅಂದ್ರ ಇದು ಒಬ್ಬೊಬ್ಬವನ ಎಂಟೆಂಟು ಜನ ಹೊಡಿತಾನಲ್ಲ ಬೆಕ್ಕಿನ ನೋಡೋ ವಿದ್ಯೆ ಕಲ್ತಾವ.
ಹಾ ನಾ ಎದನ ನೋಡ್ತಲ್ತಾವ.
ಅದಕ್ಕ ಗುದ್ದು ಹುಡ್ಕಾಡಕಂತಿ ನೀ ಬುರ್ಸ್ಲಿ ಅಲ್ಲೇ
ಅಂದ ತಾನಲ್ಲ.
ಬುಡ್ರ ಸಿಂಗೆ ಕಂಡಂಗ ಅಕ್ಕಿ ನೋಡು.
ನನಗ ಬುಡ ಸಂಜೆ ಅಂತೆ.
ಏ ಏಯ್ ಏಯ್
ಏಯ್ ನಿನ್ನ ಹೊಟ್ಟೆ ಬಡೆದ.
ಹೊಟ್ಟೆ ಬಗದ.
ಕದಲ ತೆರೆದ.
ಕರಳು ತಗದ.
ಎಣ್ಣೆಯಾದ ತೊತ ತೊತ ತುದಚಿ.
ಏ, ತೊಳಂಗಿಲ್ಲ ಅನ್ಲ ಅದನ್ನ.
ತೊಲದ ಟೇಸ್ಟ್ ಹೋಗ್ಬಿಡತ್ತ.
ಹಾ, ಗಬ್ಬ ನನ್ನ ಮಗನ.
ಅಂದ ತತುಮ್ ತುತುಮ್ ತತುಮ್ ತುತುಮ್ ತಿನ್ ತಿನ್ ಮದನ.
ಎಂತ ಮಾತು ಮಾತಾಡ್ತಿಲ್ಲ ಸಾವುಕಾರ ಬಾಯ ಬಾ
ಬದ.
ಏ ಕಚ್ಚಾಡ್ಬೇಡ ಅಂದ್ರೆ ಮತ್ತೆ ಕಚ್ಚಾಡ್ತಿರಲ್ಲ ಕಚ್ಚಾಡೋದು ನಾಯಿಗಳ ಕೆಲಸ ನಾಯಿಗಳು ಆಗ್ಬೇಡ್ರಪ್ಪ ಹೊಂದಿಕೊಂಡು ಬಾಳೆ ಮಾಡೋ ಮನುಷ್ಯರಾಗ್ರಿ
ಅಂದ್ರ ನಾವು ನಾಯಿಗಳ.
ಅಲ್ದ ಮತ್ತಿನ್ನೇನ? ನಾಯಿ ಕಚ್ಚಾಡ್ದಂಗೆ ಯಾಡು ಕಚ್ಚಾಡಿ ಹೋಗ್ಬಿಟ್ಟು ಏನ ಹೇಳ್ರಿ, ಈ ಬಸ್ಸ ಚೆನ್ನೆ ನನ್ನ ಮನಸ್ನ್ಯಾಗ ಕುಂತ ಬಿಟ್ರ ಹೆಂಗಾರ ಮಾಡಿ ನಮ್ಮ ಅಪ್ಪಗೆ ಹೇಳಿ ಒಬ್ರದಾಗ ಒಬ್ಬ ಮದ್ವಿ ಆಗಬೇಕ ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ ಏ, ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮೇಲೆ ಹೆಂಡತಿಯ ಕರ್ಕೊಂಡು ಹೋಗ ಗಾಡಿಯ ಮೇಲೆ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮೇಲೆ ಹೆಂಡತಿಯ ಕರ್ಕೊಂಡು ಹೋಗ ಗಾಡಿಯ.